ಕೆಲಸ ಮಾಡಿದ್ರಾಗ ಸಾಕ್ ಸಾಕ್ ಸಾಕಾಗೈತ್ರಿ ಅಪ್ಪ. ಆ ಗೋಕರಯ್ಯ ಬರ್ತಾನ, ನಮ್ಮೋಣಿ ಒಳಗ ನೀರು ಬಿಡಂತಾನ. ಓಟ್ಲಿ ಕೆಂಪ ಬರ್ತಾನ, ನಮ್ಮೋಣಿ ಒಳಗ ನೀರು ಬಿಡಂತಾನ. ಬುರೇನವ್ರ ಹೆಂಕಪ್ಪ ಲಾಸ್ಟ್ ಆಯ್ತು ನನ್ನ ಮನೆ ನಮ್ಮೋಣ್ಯಾಗ ಬಿಡು ಅಂತ ಬುರೇನವ್ರ ಹೆಂಕಪ್ಪ ಹಣೆ ಹಣೆ ಬಡಕಂತಾನ. ಬುಟ್ಟು ಮಗ ಒಬ್ಬರು ಒಂದ್ 10 ರೂಪಾಯಿ ಕೊಡಕ್ ಗತಿಲ್ಲ ನನಗೆ ಟೀ ಕುಡಿಯಕ ನನಗೆ. ಯಾಕಲೇ ಸತ್ಯ ಸುಟ್ಟು ಬದನೆಕಾಯಿ ಆದಂಗ ಆಗಿದ್ದಿ ಯಾಕ?
ಏನ್ ಮಾಡದಲೇ ಬಸ್ಸ, ಮುದುಕರಿಗೆ ಎಣ್ಣೆ ಹುಚ್ಚಿಡಿಬಾರ್ದಂತ, ಹುಡುಗನಿಗೆ ಹುಡುಗಿ ಹುಚ್ಚಿಡಿಬಾರ್ದಂತ. ಒಂದ್ ವೇಳೆ ಮುದುಕರಿಗೆ ಎಣ್ಣೆ ಸಿಕ್ತನಕ ಗಟರ್ ದಂಡಿಗೆ ಬೀಳ್ತಾನ ನೋಡು, ಹುಡುಗನಿಗೆ ಹುಡುಗಿ ಸಿಕ್ಕಳನಕ ಬೀದಿ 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 ಅಡ್ಡಾಡ್ತಾನ. ಹಂಗ ನಮ್ಗೆ ಈ ಹಂಜಿನ ಹುಚ್ಚುಡ್ದು ಜೀವ ನೆಮ್ಮದಿ ಇಲ್ದಂಗ ಆಗೈತ್ ನೋಡು.
ಎಲ್ಲೇ ಮಕ್ಕಳ, ಯಾರ್ಲೇ ನೀವು? ಇಲ್ಲೇನ್ ಮಾಡಕತ್ತೀರಿ?
ಒರೇ ಸತ್ಯ, ನಮ್ಮೂರಿಗೆ ಯಾರೋ ಹೊಸ ಸಾಬ್ರು ಬಂದಂಗ ಕಾಣ್ತ ನೋಡಲ್ಲ.
ಏನಲ್ಲೇ? ನಮಸ್ಕಾರ ರೀ ಸಾಹೇಬ್ರೆ, ತಾವು ಯಾರಂತ ಗೊತ್ತಾಗಲಿಲ್ಲ.
ನಾ ಯಾರಂತಿ ಮಕ್ಕಳು ಗೊತ್ತಾಗಿಲ್ಲ, ಇದೇ ಮುಂದುವರಿಸ್ತೇನ. ನಾನು ಬೆಂಗಳೂರಿಂದ ಬಂದೀನಿ. ಈ ಊರಾಗಿರೋ ಜನರನ್ನ ಯೋಗ ಕ್ಷಮ ಕೇಳಕ್ ಬಂದೀನಿ. ದೊಡ್ಡ ಆಫೀಸರ್ ಅದನ್ನ ಯಾರ ಸಣ್ಣ ಪುಟ್ಟ ಕೆಲಸ ಮಾಡ್ತಾರ ನೋಡು, ಅವ್ರಿಗೆಲ್ಲ ವಿಚಾರ ಮಾಡಕ್ ಬಂದೀನಿ. ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ನನ್ನ ಹೆಸರು ಬಸ್ಸಂತ್ರಿ, ಪಂಚಾಯತ್ ಒಳಗ ವಾಟರ್ ಮ್ಯಾನ್ ಕೆಲಸ ಮಾಡ್ತೀನ್ರಿ.
ನಾನ್ RMP doctor ಸತ್ಯ ಅಂತಂಡ್ರಿ.
ಸತ್ಯ ಬಶ್ಯ, ಒಳ್ಳೆ ಹೆಸರು. ಹೌದು, ನೀವಿಬ್ರು ಏನ್ ಕೆಲಸ ಮಾಡ್ತೀರಿ? ನಿಮ್ಮ ಪಗಾರ ಎಷ್ಟ್ ಕೊಡ್ತಾರ? ಎಷ್ಟ್ ಗಂಟೆಯಿಂದ ಎಷ್ಟ್ ಗಂಟೆವರೆಗೆ ಕೆಲಸ ಮಾಡ್ತೀರಿ ಹೇಳ್ರಿ ಅದನ್ನ.
ಏನ್ ಮಾಡಿದ್ರಿ ಸಾಹೇಬ್ರೆ, ಆ ನಮ್ಮ ಸೌಕಾರ ಜೈರಾಜ ಪುದುರಾಜ ಇದ್ದಿದ್ದು ಇಲ್ಲಿದ್ದು ಬಳಕೊಂಡು ಲಕ್ಕನಂತ ಬಾಯ ಹಾಕೊಂಡ್ಬಿಡ್ತಾರೆ. ಆವಿನ ಬಡದು ಅದ್ದಿನ ಬಾಯ ಕೊಟ್ಟಂಗಾತಿ ನಮ್ಮ ಬಾಳ್ಯಾವ.
ನಮ್ಮದು ಅಷ್ಟೇ ನೋಡ್ರಿ, ಒಂದು ಬೆಳಗ್ಗೆನಿಂದ ಹಿಡಿದು ಸಂಜೆವರೆಗೆ ಚುಚ್ಚಿದ್ರೆ 3000 ಕೊಡ್ತಾರ್ರಿ ಸರ್ಕಾರದವ್ರು. ಹೇಳೋರಿಲ್ಲ ಕೇಳೋರಿಲ್ಲ ನಮ್ಮ ಹುಚ್ಚು ಸರ್ಕಾರದಾಗ.
ಇಲ್ಲ ಬ್ಯಾರೆ ಮಾತಂದ್ರೆ
ಅಲ್ಲ, ಯಾಕ ಸರ್ಕಾರದವ್ರು ಕೊಡೋ ಪಗಾರ ಜಾಸ್ತಿ ಐತಿ, ನಿಮಗೆ ಯಾಕೆ ಕಮ್ಮಿ ಕೊಡ್ತಾರ ಪಗಾರ ಅವರು?
ಯಾ ಬಿಡವಪ್ಪ. ಯಾಕಂದ್ರೆ ಇದಕ್ಕೆಲ್ಲ ಸೂತ್ರದಾರ ಚಕ್ರ ನಿಮ್ಮ.
ಅಯ್ಯಯ್ಯ, ಸಾಯ್ತಾರ ಇಬ್ರು ಅವ್ರು. ಏ ಬಡ ಬಡ ಹೇಳ, ಟೈಮ್ ಐತೆ.
ಇದಕ್ಕೆಲ್ಲ ಸೂತ್ರಧಾರ ಆ ಕುಲಕರ್ಣಿ ಅಂತ ಇದಾನ್ರಿ. ಮೊದಲ ಅವನ್ನ ಒದ್ದು ಒಳಗ ಹಾಕಿದ್ರೆ ಎಲ್ಲ ಸುತ್ತ ಆಗ್ತತ್ ನೋಡ್ರಿ.
ಅಂದ್ರ ಅಷ್ಟ್ ಕೆಟ್ಟದ ನಾ ಕುಲಕರ್ಣಿ?
ಕೆಟ್ಟ ಎಷ್ಟ ಹೇಳ್ರಿ ಅವನು, ಎಷ್ಟೋ ಹೆಣ್ಮಕ್ಳ ತಾಳೆ ಹರಿಸ್ಯಾನ.
ಎಷ್ಟೋ ಮಂದಿ ಹೆಣ್ಮಕ್ಳು ಜೀವ ತೆಗೆದಾನ ಅವನು.
ಅಷ್ಟೇ ಹಾಕ್ರಿ, ನನ್ನ ಈ ಸ್ಥಿತಿ ತೆಗೆದು ಅಲ್ಕತ್ತ ಕುಲ್ಕಣೆ ಅವನು ನಿಂದಿರ್ಸಿ ಯಜ್ಞ ಕರೆದು ಮುದುಕಿರಿ ಬಂದು ಬಗ್ಗಿ ಮಣ್ಣು ಮುಚ್ಚಿ ಹಾಕ್ಲಿ.
ಜಾತಿ ನಾಯಿ ಕಳೆದು ಬೀದಿಯಾಗ ಬುಳ ನಡಿಲಿಕ್ಕೆ ಹೋಗಿ ಮುಕ್ಕರ್ಸ್ಕೊಂಡ್ ಕಾಲ್ ಮುರ್ಕೊಂಡ್ ಕೈ ಮುರ್ಕೊಂಡ್ ಬುಳ.
ಏ ಏ, ಬಾಯ್ ಮತ್ರ ನಿಮ್ ಹೆಣ ಎತ್ಲಿ, ನಿಮ್ದೇನ ಬಾಯ್ ಐತೆ ಏನ್ ಬಚ್ಚಲ ಐತೆ ಏನ್ ಮೋರ?
ಅಯ್ಯೋ ಅಂಜಿ, ಏನು ನಿನ್ನ ಅವತಾರ ಅಂತೀನಿ. ಹೌದು, ಯಾರು ಇವು ಡ್ರೆಸ್ಸು?
ಇವು ಅಣ್ಣ ಮೊನ್ನೆ ಜರಸಪ್ಪ ತಂಗಿ ಮದುವೆ ಆತಲ್ಲ, ಆ ಮದುವೆಯಾಗ ಸಾವುಕಾರ ತಂದು ಕೊಟ್ಟಾರ ಈ ಡ್ರೆಸ್.
ಹೌದು, ನೀನೇನು ಈ ತರ ಡ್ರೆಸ್ ಹಾಕೊಂಡು ಎಲ್ಲಿ ಹೊಂಟಿದ್ದೆ?
ಮಾಮ, ನನಗೆ ಒಟ್ಟ ನಿನ್ನ ಬಿಟ್ಟು ಇರೋಕು ಆಗವಲ್ದು. ನಾನು ಒಟ್ಟ ಊಟನ ಅವಲ್ದೋಡು, ಬರೀ ಎಗ್ರಸ್ ತಿಂತೀನ, ಊಟ ಮಾಡಂಗಿಲ್ಲ ಒಟ್ಟ.
ಅಂಜಲಿ, ಅಂಜಲಿ, ಇಂಥ ಸಮಯದಾಗ ನಾವಿಬ್ಬರು ಒಟ್ಟಿಗಿದ್ರೆ ಅದ್ರ ಸುಖೇನೋ ಬೇರೆ ನೋಡು. ಅದಕ್ಕ ನಿಮ್ಮ ಅಪ್ಪಗೆ ಬಿಡು, ನಾವಿಬ್ಬರು ಬೇಗ ಮದುವೆ ಆಗ್ಬಿಡೋಣ.
ಹೌದ ಅಂಜಲಿ, ನನಗೂ ಇತ್ಲಿತ್ಲಾಗ ಯಾರ್ದ್ ಯಾರಿಗ್ ಸುಸ್ತ್ನು, ಯಾರ್ದ್ ಯಾರ ಕೈಯಾಗ ಕೊಡ್ತ್ನು ಒಂದು ಗೊತ್ತಾಗಲ್ ನೋಡು. ಮೊದಲೇ ಮೈ ಮುರೆ ವಯಸ್ಸು ನಮ್ದು.
ಮಾಮ, ನನಗೂ ಹಂಗಾಗುತ್ತ? ಏನ್ ಮಾಡೋದು, ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಕೂಳಿಲ್ಲ, ಒಂದ್ ನಮೂನಿ ಚೋಳ ಕಡ್ದಂಗ ಆಗುತ್ ನೋಡ್ ನನಗ.
ಹಾಗಾದ್ರೆ ತಡ ಯಾಕ, ನಾಳೆನ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಿಡ ನಡಿ.
ನಾವಲ್ಲ ರಿಜಿಸ್ಟರ್ ಮ್ಯಾರೇಜ್ ಎದಕ್ ಗೊತ್ತನ? ಅಲ್ಲಿ ಊದ್ರಂಗಿಲ್ಲ ಬಾಸುರಂಗಿಲ್ಲ. ಅದಕ್ಕೆ ನಾವು ಊದ್ರ ಬಾಸುರ ಇದ್ರೆ ಬರ್ತೀನಿ. ಯಾರು ಊದ್ರು ಬಾಸರು ಗೊತ್ತಲ್ಲ? ಕ್ಯಾಸ ಮಾಸ್ತರ ಪ್ಯಾಡ ಮಾಸ್ತರ ಆಟ ಬರ್ತೀನಿ, ಇಲ್ಲ ಅಂದ್ರೆ ಮದ್ವೆ ಆಗಕ್ ನಾವ್ ಅಲ್ಲಿ ನೋಡು.
ಅಂಜಲಿ, ನಿನಗೆ ಉರುಪು ಬರಬೇಕಂದ್ರೆ ನಾವಿಬ್ರು ಮ್ಯಾಳರ್ ಗುಡ್ತಕ್ ಹೋಗಿ ಸಮಯಕ್ಕೆ ಲಗ್ನ ಇದಾವ. ಹಂಗಾರೆ ಅಲ್ಲಿ ಊದ್ಸೋರು ಬಾರ್ಸೋರು ಅಲ್ಲರ ಇರ್ತಾರ, ಹಂಗಾರೆ ನಮ್ಮಿಬ್ಬರಿಗೆ ಉರುಪು ಬರ್ತದ.
ಅವ್ರಿಗೇನ ಹುರುಪ್ ಬಂದಿಲ್ಲ ಅಂತ ನೋಡಿ ಇಬ್ರಿಗೂ. ನೀನ್ ಬಂದಿತ್ತು ಅವ್ರಿಗೆ ಬಂದಿಲ್ಲ ಅಂತ.
ಯಾವ ಸರ ಹಂಗಾರೆ ಉರುಪು ಅಂದ.
ಹಾ, ಯಾವ ಸಪ್ಪ ಇದು ಮುಂಜಾನೆ ಆಗೈತಿ.
ಇಲ್ಲ ಪಾರ ಟೈಮ್ ಏನ್ ಮಾಡ್ತೀನಿ?
ಪ್ರೀತಿಯ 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 ಪ್ರೀತಿ ಮಾಡುವೆ ಹುಡುಗನಿಲ್ಲ ಮದುವೆಯಿದೆ ಕೆಲಸಕ್ಕಿಲ್ಲ ಹಗಲಿಲ್ಲ ರಾತ್ರಿಯಲ್ಲ ರಾತ್ರಿಯಲ್ಲ.
ಏನ್ ಮಾಡ್ತೀಯಪ್ಪ
ಪ್ರೀತಿಯ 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 ಪ್ರೀತಿಯ
ಮಾಮ? ಹೋಗೋಣ್ರ ಮನೆಗೇನ?
ಹೇಳ ಹೊಸ.
ಆ ಏನಂದಿ?
ಏನಿಲ್ಲ ಬಾ.
ಏನಂದ ಗೊತ್ತ ಮಾಮ? ಹೋಗೋಣ,
ಅವಳ.
ಚಲ್ ಜಾಯಿಂಗೆ. ಏ ಇನ್ನ ಅದಕ್ಕೆ ಕೆಟ್ಟದ, ಇನ್ನ ನಾಲ್ಕು ಸೀನ್ ಅದ ನಾನು ಚಿಂತೆ ಮಾಡ್ಬಣ್ಣಿ. ಹಾಕಬ್ಯಾಡ ನೀ ಹಕ್ಕಿಗೆ ಕಾಳ, ಹಾಕಬ್ಯಾಡ ನೀ ಹಕ್ಕಿಗೆ ಕಾಳ, ನಂಬಿ ಯಾಕ ನೀನು ಹಾಕಿದಿ ಮಳ್ಳ. ಸಾಕ, ಮಾಲಕ್ ಬಂದ್ರೆ ಬರ್ತಿಲ್ಲ ಅಂತ ಕಲ್ ತಗೊಂಡ್ರಿ. ಟಾಟ ಓಕೆ, ಬರ್ತೀನಿ.